ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಯಾಕೆ ಅಂತ ಹೇಳಿದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಮೊನ್ನೆಯ ವಿಡಿಯೋದಲ್ಲಿ ನಾವು ಹಲವಾರು ಚಾತುರ್ಮಾಸ್ಯದ ದಾನಗಳು ಮತ್ತು ವ್ರತಗಳ ಬಗ್ಗೆ ತಿಳ್ಕೊಂಡಿವಿ. ಸೊ ಇವತ್ತು ನಾವು ಇನ್ನೂ ಕೆಲವು ಅದ್ರ ಜೊತೆಗೆ ಮತ್ತೆ ರಂಗೋಲಿಯನ್ನು ಕೂಡ ನಾವು ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ಮೊನ್ನೆ ನಾವು ಕೃಷ್ಣ ಮಂತ್ರಕ್ಕೆ ನಾವು ಬಿಟ್ಟಿದ್ವಿ, 1 ಲಕ್ಷ ಕೃಷ್ಣ ಮಂತ್ರಕ್ಕೆ ನಾವು ಬಿಟ್ಟಿದ್ವಿ. ಸೊ ಯಾರ್ಯಾರು 1 ಲಕ್ಷ ಕೃಷ್ಣ ಮಂತ್ರ ಮಾಡ್ತೀರಿ ಮಾಡಬಹುದು, ಗುರುಮಂತ್ರ ತಗೊಂಡವರು. ಇನ್ನು 18ನೇದು ಲಕ್ಷ ಬತ್ತಿಯ ವ್ರತ. ಏನಿದು ಲಕ್ಷ ಬತ್ತಿಯ ವ್ರತ? ನಾವು ಲಕ್ಷ ಬತ್ತಿನ ಮಾಡ್ತೀವಿ ಅಂದ್ಕೊಂಡು ಸಂಕಲ್ಪ ಮಾಡೋದು. 4 ತಿಂಗಳಲ್ಲಿ ಲಕ್ಷ ಬತ್ತಿಯನ್ನು ಮಾಡಿ ನಾವು ದೇವರಿಗೆ ಸಮರ್ಪಣೆಯನ್ನು ಮಾಡೋದು. ಸೊ ಹೂಬತ್ತಿ ಆಗಿರಲಿ ಅಥವಾ ಮಂಗಳಾರತಿ ಬತ್ತಿ ಆಗಿರಲಿ, ಹೀಗೆ ಬತ್ತಿಗಳನ್ನು ನಾವು 1 ಲಕ್ಷ ಮಾಡ್ತೀವಿ ಅಂದ್ಕೊಂಡು ಸಂಕಲ್ಪ ಮಾಡಿ ಹಿಡಿದು ಮುಗಿಸೋದು. ಇನ್ನು 19ನೇದು ಮೌನ ವ್ರತ. ಏನಿದು ಮೌನ ವ್ರತ? ಊಟಕ್ಕೆ ಕೂತ್ಕೊಂಡಾಗ ನಾವು ಮೂಕ್ಲೆ ಊಟ ಮಾಡೋದು, ಅಂದರೆ ಯಾರ ಜೊತೆನೂ ಮಾತು ಆಡದೇ ಇರೋದು. ಬೇಕು ಅಂದರೆ ನಾವು ಸನ್ನೆ ಮಾಡಿನೇ ಹೇಳಬೇಕು. ಅದು ಬೇಕು ಅಂತ ಹೇಳಿದ್ರೆ ಇವಾಗ ಪಲ್ಯ ಬೇಕಾಗಿರುತ್ತೆ. ಪಲ್ಯ ಅಂದರೆ ಈಗ ನೀವು ಪಲ್ಯದ ಹತ್ರ ಕೈ ಮಾಡಿ ತೋರಿಸಿ ಅದನ್ನು ಹಾಕಿಸ್ಕೊಂಡು ಊಟವನ್ನು ಮಾಡೋದು ಮೌನ ವ್ರತ. ಊಟಕ್ಕೆ ಕೂತಾಗ ಮಾತಾಡದೇ ಇರೋದು, ಅದನ್ನು ಕೂಡ ನಾವು ಹಿಡಿಬಹುದು. ಇನ್ನು 20ನೇದು ಭೂವರಹ ರಂಗೋಲಿ ಅಥವಾ ಭೂಮಿ ಪೂಜಾ ರಂಗೋಲಿ, ಎರಡು ಕರೀತಾರ. ಭೂವರಹ ರಂಗೋಲಿಯ ವಿಡಿಯೋವನ್ನು ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡೀನಿ. ಸೊ ಯಾರ್ಯಾರು ನೋಡ್ಲಿಕ್ಕೆ ಇಷ್ಟಪಡ್ತೀರಿ ಸೊ ಅದನ್ನು ನೋಡ್ಬೋದು. ಕೊನೆಯಾಗಿ 4 ತಿಂಗಳು ಈ ರಂಗೋಲಿಯನ್ನು ಹಾಕಿಬಿಟ್ಟು ಕೊನೆಯಲ್ಲಿ ನಾವು ಏನು ದಾನ ಮಾಡಬೇಕು ಅಂತ ಅಂದ್ಕೊಂಡು ಹೇಳಿದ್ರ ಸೀರೆ ಮತ್ತು ದೋತ್ರವನ್ನು ದಾನವಾಗಿ ಕೊಡಬೇಕು. ಭೂವರಾಹ ರಂಗೋಲಿ. ಇನ್ನು 21ನೇದು ಮುತ್ತೈದೆಯರಿಗೆ ಜಡೆಯನ್ನು ಹಾಕುವುದು, ಜಡೆ ಹಾಕಿ ಹೂವನ್ನು ಇಡಿಸುವುದು. ಪ್ರತಿನಿತ್ಯನೂ ನಾವು ಮುತ್ತೈದೆಯರಿಗೆ ಜಡೆಯನ್ನು ಹಾಕಿ ಹೂವನ್ನು ಇಡಿಸುವ ವ್ರತ. ಸೊ ಯಾರು ಅಕ್ಕಪಕ್ಕದ ಮನೆಯಲ್ಲಿ ಮುತ್ತೈದೆಯರು ಇರ್ತಾರೆ ಅಂಥವ್ರ ಮನೆಗೆ ನೀವು ಕೇಳ್ಕೊಂಡು ಹೋಗಿ, ನಾನು ನಿಮಗೆ ಜಡೆ ಎಳಿತೀನಿ, ಹೂವು ಹಾಕ್ತೀನಿ ಅಂತ ಅಂದ್ಕೊಂಡು ಕೇಳ್ಕೊಂಡು ಹೋಗಿ ಈ ವ್ರತವನ್ನು ಕೂಡ 4 ತಿಂಗಳು ಚಾತುರ್ಮಾಸ್ಯ ಮಾಡಬಹುದು. ಕೊನೆಯಲ್ಲಿ 4 ತಿಂಗಳಾದ ಮೇಲೆ ಒಂದು ಬಂಗಾರದ ಹೂವನ್ನು ನೀವು ಅವರಿಗೆ ದಾನವಾಗಿ ಕೊಡೋದು, ಜಡೆ ಹಾಕೋದು. ಇನ್ನು 22ನೇದು ದೇವರ ಪಾತ್ರೆಯನ್ನು ತೊಳೆಯುವುದು. ಹಲವಾರು ಜನ ಮನೆಯಲ್ಲಿ ಪೂಜೆ ಮಾಡಿ ದೇವರ ಪಾತ್ರೆಯನ್ನು ತೊಳಿತೀರಿ. ಹಾಗೂ ತೊಳೆಯೋದು ಅಲ್ಲದೆ ಇವಾಗ ನಿಮ್ಮ ಅಕ್ಕಪಕ್ಕದ ಮನೆ, ಸೊ ಅಲ್ಲಿ ಯಾರಾದರೂ ಪಂಡಿತರು ಇರ್ತಾರೆ ಅಂದ್ಕೊಂಡ್ರೆ, ಅಥವಾ ಗುಡಿ ಇರ್ತದ, ಮಠ ಇರ್ತದ, ಸೊ ಅಂತಲ್ಲಿ ಹೋಗಿ ನೀವು ಇಲ್ಲ ಪೂಜಾ ಆದ ತಕ್ಷಣ ನಾನು ತೊಳೆದು ಕೊಡ್ತೀನಿ ಅಂತ ಅಂದ್ಕೊಂಡು ಸೊ ದೇವರ ಉಪಗಾಡಿಯನ್ನು ತೊಳೆದು ಕೊಡೋದು. ಅದನ್ನು ಕೂಡ ನೀವು 4 ತಿಂಗಳ ಚಾತುರ್ಮಾಸ್ಯ ಮಾಡಬಹುದು. ಇನ್ನು 23ನೇದು ಥಳಿ ರಂಗೋಲಿ. ನಾವು ಆಲ್ರೆಡಿ ಥಳಿ ರಂಗೋಲಿನ ಮಾಡೇ ಮಾಡ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸಿ ರಂಗೋಲಿ ಹಾಕಿ ಹಾಕ್ತೀವಿ. ಸೊ ಇದೇನು ಥಳಿ ರಂಗೋಲಿ ಅಂದ್ರೆ ಗುಡಿ ಮುಂದ ಅಥವಾ ಮಠದ ಮುಂದ ಅಥವಾ ಯಾರಾದರೂ ಒಂದು ದೊಡ್ಡ ಪಂಡಿತರವರ ಮನೆ ಮುಂದ ಹಂಗೆ ಹೋಗಿ ನಾವು ಇಲ್ಲ 4 ತಿಂಗಳು ಪ್ರತಿನಿತ್ಯ ನಾವೇ ನಿಮ್ಮ ಮನೆಯ ಥಳಿ ರಂಗೋಲಿ ಅಥವಾ ಈ ಮಠದ ಥಳಿ ರಂಗೋಲಿ ಅಥವಾ ಈ ಗುಡಿಯ ಥಳಿ ರಂಗೋಲಿಯನ್ನು ನಾವು ಮಾಡ್ತೀವಿ 4 ತಿಂಗಳು ಚಾತುರ್ಮಾಸ್ಯ ಅಂತ ಅಂದ್ಕೊಂಡು ಅದನ್ನು ಕೂಡ ನೀವು ಹಿಡಿಬೋದು. ಇನ್ನು 24ನೇದು ನಿತ್ಯದಲ್ಲಿ ದಾನ. ಚಾತುರ್ಮಾಸ್ಯದ ಪ್ರತಿನಿತ್ಯ ಒಂದೊಂದು ದಾನವನ್ನು ಕೊಡಬೇಕು. ಆ ದಾನವನ್ನು ಯಾವುದು ಅಂದ್ಕೊಂಡು ನಾನು ನಿಮ್ಗೆ ಲಿಸ್ಟ್ ಹೇಳ್ತೀನಿ. ಚಾತುರ್ಮಾಸ್ಯದ ನಿತ್ಯ ದಾನಗಳು ಅಂತ ಅಂದ್ಕೊಂಡದ, ಸೊ ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಇನ್ನು 26ನೇದು ದಂಪತಿಗಳಿಗೆ ಊಟವನ್ನು ಹಾಕೋದು. ನಿಮಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ದಂಪತಿಗಳನ್ನು ಮನೆಗೆ ಕರೆದುಬಿಟ್ಟು ಊಟಕ್ಕೆ ಹಾಕೋದು. 2 ದಂಪತಿ ಆದರೆ 2, 4 ಆದರೆ 4, 6 ಆದರೆ 6, 8 ಆದರೆ 8, 10 ಆದರೆ 10. ನಿಮ್ಮ ಯಥಾನುಶಕ್ತಿ ನಿಮಗೆ ಎಷ್ಟು ಆಗ್ತದೋ ಅಷ್ಟು ಜನನ ಕರೆದು ನೀವು ದಂಪತೂಟವನ್ನು ಚಾತುರ್ಮಾಸ್ಯದಲ್ಲಿ ಹಾಕಿಸೋದು. ಇನ್ನು 27ನೇದು ಗಡ್ಡ ಮಾಡಿ ಬಿಟ್ಟ ತಟ್ಟೆಯಲ್ಲಿ ನೀವು ಊಟ ಮಾಡೋದು. ಹೆಣ್ಮಕ್ಳು ಅಂದರೆ ಇದು ಹಳೆ ಕಾಲದ ಸಂಪ್ರದಾಯ ಅದ. ಇವಾಗಲೂ ಹಲವಾರು ಜನ ಈ ಪದ್ಧತಿಯಿಂದ ಪಾಲನೆ ಮಾಡ್ಕೊಂಡು ಹೊಂಟಾರ. ನಮ್ಮಮ್ಮ ಅವರು ಕೂಡ ನಮ್ಮಪ್ಪ ತಿಂದುಬಿಟ್ಟ ತಟ್ಟೆಯಲ್ಲಿನೇ ಊಟ ಮಾಡ್ತಾರೆ ಇವಾಗಲೂ ಕೂಡ. ಆಮೇಲೆ ಅವರು ಊಟ ಆದ ಮೇಲೇನೆ ಊಟ ಮಾಡೋದು. ಸೊ ನಾವಿದು ಪ್ರತಿನಿತ್ಯ ಮಾಡಬೇಕು. ಯಾರಿಗೆ ಪ್ರತಿನಿತ್ಯ ಆಗಲ್ಲ ಅವರು ಚಾತುರ್ಮಾಸ್ಯದಲ್ಲಿ ಗಡ್ಡ ಊಟ ಮಾಡಿಬಿಟ್ಟ ತಟ್ಟೆಯಲ್ಲಿ ಹೆಂಡತಿ ಊಟ ಮಾಡೋದು, ಅದನ್ನು ಹಿಡಿಬೋದು. ಇನ್ನು 28ನೇದು ಬಳಿಶಾಸ್ತ್ರ. ಎಷ್ಟು ಆಗ್ತದೆ ನಿಮಗೆ ಯಥಾನುಶಕ್ತಿ, ಎಷ್ಟು ಬಳಿ ದಾನ ಮಾಡಲಿಕ್ಕಾಗ್ತದ ಅಷ್ಟು ಬಳಿಯನ್ನು ನೀವು ದಾನ ಮಾಡೋದು. ಆಮೇಲೆ ಎಷ್ಟು ವಸ್ತ್ರಗಳ ದಾನ ಮಾಡಲಿಕ್ಕಾಗ್ತದ ಅಷ್ಟು ವಸ್ತ್ರಗಳನ್ನು ದಾನ ಮಾಡೋದು. ವಸ್ತ್ರ ಅಂದರೆ ಅದು ಸೀರೆ, ದೋತ್ರ, ಹೀಗೆ ನಿಮಗೆ ಯಥಾನುಶಕ್ತಿ ಎಷ್ಟಾಗ್ತದ ಅಷ್ಟು ನೀವು ದಾನ ಮಾಡೋದು. ಆಮೇಲೆ ಮೂಗುಬೊಟ್ಟು, ಹಲವಾರು ಜನ ಮೂಗುಬೊಟ್ಟು ನಿಮ್ಮ ಯಥಾನುಶಕ್ತಿ ಅದರ ಇಷ್ಟು ಇಷ್ಟು ಅಂತ ಹೇಳಲ್ಲ, ಯಥಾನುಶಕ್ತಿ ಎಷ್ಟಾಗ್ತದ ಅಷ್ಟು ನೀವು ಮೂಗುಬೊಟ್ಟಿನ ದಾನ ಮಾಡಬಹುದು. ಆಮೇಲೆ ಕಾಲುಂಗುರ, ಪ್ರತಿ ದ್ವಾದಶಿ ಕಾಲನ್ನು ತೊಳೆದು ಮುತ್ತೈದೆಯರಿಗೆ ಕೊನೆಗೆ ಕಾಲುಂಗುರವನ್ನು ದಾನವಾಗಿ ಕೊಡುವುದು. ಇನ್ನು ಎಲೆ ಅಡಿಕೆ ಇದನ್ನು ದಾನ ಮಾಡಬಹುದು. ಹೂವು ಹಣ್ಣು ಇದನ್ನು ಕೂಡ ದಾನ ಮಾಡಬಹುದು. ಮತ್ತು ಪೂಜಾ ಸಾಮಗ್ರಿಗಳ ದಾನ, ಇವಾಗ ದೇವರ ಪೆಟ್ಟಿಗೆ ಆಗಿರಬಹುದು, ಅಥವಾ ದೇವರ ಸಂಪುಷ್ಟ ಆಗಿರಬಹುದು, ಅಥವಾ ದೇವರ ಮಂಟಪ ಆಗಿರಬಹುದು. ಯಾವುದು ನಿಮಗೆ ಅನುಕೂಲ ಆಗ್ತದ ಅದನ್ನು ನೀವು ಚಾತುರ್ಮಾಸ್ಯದಲ್ಲಿ ದಾನವಾಗಿ ಕೊಡಬಹುದು. ಇನ್ನು ಅದು ಬಿಟ್ಟು ಈ ಮೌನ ವ್ರತಕ್ಕೆ ನಮಗೇನು ಫಲ ಸಿಗ್ತದ ಅಂತಂದ್ರೆ ಮಧುರವಾದ ಸ್ವರ ಫಲವಾಗಿ ಸಿಗ್ತದ. ಇನ್ನು 100 ಪ್ರದಕ್ಷಿಣೆ, ಪ್ರತಿನಿತ್ಯ ನಾವು 100 ಪ್ರದಕ್ಷಿಣೆಯನ್ನು ಹಾಕ್ತೀನಿ ಚಾತುರ್ಮಾಸ್ಯದಲ್ಲಿ ಅಂತ ಅಂದ್ಕೊಂಡು ಹೇಳಿದ್ರೆ ವಿಷ್ಣು ಲೋಕ ಪ್ರಾಪ್ತಿ ಆಗ್ತದ. 100 ಪ್ರದಕ್ಷಿಣೆಗೆ ವಿಷ್ಣು ಲೋಕ ಪ್ರಾಪ್ತಿ ಆಗ್ತದ. ಆಮೇಲೆ ಏಕಾಲತ ವಾಸ. ಏಕಾಲತ ವಾಸ ಅಂದ್ರೆ ಬ್ರಹ್ಮಲೋಕ ಪ್ರಾಪ್ತಿ ಆಗ್ತದೆ ಇದನ್ನು, ಮತ್ತು ಭೋಗ ಪ್ರಾಪ್ತಿ. ಆಮೇಲೆ ಅಯಾಚಿತ ಪುತ್ರ ಸಂತಾನ, ಯಾರಿಗೆ ಮಕ್ಕಳಾಗಿರಲ್ಲ ಸೊ ಅವರಿಗೆ ಒಳ್ಳೆ ಮಕ್ಕಳಾಗಲಿಕ್ಕೆ ಅಯಾಚಿತ ವ್ರತವನ್ನು ಮಾಡಬೇಕು. ಪೂರ್ಣ ಭೋಜನ, ಇದಕ್ಕೆ ಕುರುಕ್ಷೇತ್ರದ ಫಲ ಬರ್ತದೆ. ಇನ್ನು ನಖ ಮತ್ತು ರೋಮಗಳ ವದನ, ಇದಕ್ಕೆ ಗಂಗಾ ಸ್ನಾನ ಮಾಡಿದಷ್ಟು ಫಲ ಬರ್ತದೆ. ಇದಿಷ್ಟು ನನಗೆ ಗೊತ್ತಿರೋದದ. ಮತ್ತೆ ಹೆಚ್ಚಿಗೆ ನಾನು ನಿಮ್ಗೆ ತಿಳ್ಕೊಂಡು ಹೇಳ್ತೀನಿ. ನಾ ಮತ್ತು ರಂಗೋಲಿಗಳ ಬಗ್ಗೆ ನೀವು ಕೇಳಿರಿ, ಸೊ ಅದನ್ನು ನಾನು ಹೇಳ್ತೀನಿ.